ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಂತೂ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ. ಕಲಿಬೇಕು ಅನ್ನೋರು ನಂದು ಲೈಕು ಟ್ವೆಂಟಿ ಫಸ್ಟ್ ಆ ಮಾರ್ಚ್ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಮಾರ್ಕೆಟ್ ಕಲಿತ್ರೆ ಈಸಿ ಆಗುತ್ತೆ. ಆಲ್ವೇಸ್ ನಾನು ಹೇಳ್ತಲೇ ಇರ್ತೀನಿ, ಕಲಿಯೋಕ್ಕೆ ಫೋಕಸ್ ಮಾಡಿ, ಆಲ್ವೇಸ್ ಮಾರ್ಕೆಟ್ ಈಸಿ ಆಗುತ್ತೆ ಅಂತ. ಸೊ ಇವತ್ತಿಂದು market like a simple mindset, tricky market, sideways market ಬೀಳೋ ಚಾನ್ಸಸ್ ಹೆವಿ ಇತ್ತು. ಸೊ ಹಾಗಾಗಿನೇ ಹೆಚ್ಚಿಗೆ ರಿಸ್ಕ್ ತೊಗೊಂಡಿಲ್ಲ. ನಾನು ಕೂಡ ಒಂದು ಸಿಂಪಲ್ ಟ್ರೇಡ್ ಮಾಡಿದ್ದೀನಿ, ನನ್ನ ದಿನದ ಟಾರ್ಗೆಟ್ ರೀಚ್ ಆಗಿದೆ, done for the day. So ಅದನ್ನು ಒಂದು ಸಲ ನೋಡ್ಬಿಡೋಣ. Let see. ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದ್ರೆ ಆಲ್ಮೋಸ್ಟ್ ಹನ್ನೊಂದು ಸಾವಿರ ಮಾಡಿದ್ದೀನಿ. ಎಲ್ಲ ಹೋದ್ರೂ ನನಗೆ ಹೆಂಗೆ ಉಳಿದ್ರೂ ಲೈಕ್ ಒಂದು ಹತ್ತು ಸಾವಿರದ ಒಂಬೈನೂರು ರೂಪಾಯಿ ಇಲ್ಲ ಒಂದು ಹನ್ನೊಂದು ಸಾವಿರ ರೂಪಾಯಿ ಹತ್ತತ್ರನೇ ಸಿಗ್ಬೋದೇನೋ. That's okay, happy. Like ಅದಕ್ಕಿಂತ ಎಕ್ಸ್ಪೆಕ್ಟೇಷನ್ ಅಂದೂ ಇಲ್ಲ. Single trade captured eleven points capture ಮಾಡ್ಕೊಂಡಿದ್ದೀನಿ, ಅಲ್ಲಿ ಸಾಕು. ಇದಕ್ಕಿಂತ ಎಕ್ಸ್ಪೆಕ್ಟೇಷನ್ ಇರಲ್ಲ, because side ways market ಇರೋದ್ರಿಂದ ರಿಸ್ಕ್ ತೊಗೊಬಾರ್ದು ಅಂತಿತ್ತು. ಸೊ ಮಾರ್ಕೆಟ್ ಹೇಗೆ ಸೈಡ್ ವೇಸು, ಹೇಗೆ ಇವತ್ತು ನೀವು ಎಲ್ಲಿ ಟ್ರ್ಯಾಪ್ ಆಗಿರ್ತೀರ, ನಿಮ್ಮ ಡೇ ಹೇಗಾಗಿದೆ ಸೊ ಹೇಳಿ. ಆ್ಯಂಡ್ ಲೈಕ್ ತುಂಬ ಜನದ್ದು ಕ್ವಶನ್ ಕೂಡ ಇರ್ತಿತ್ತು, ಸರ್ ನೀವು ಕಮೆಂಟ್ ಬಾಕ್ಸ್ ಆಫಲ್ಲಿ ಇಟ್ಟಿದ್ದೀರ ಅಂತ. ತುಂಬ ಸಲ ನಾನು ನಿಮಗೆ ಹೇಳ್ತಲೇ ಇರ್ತೀನಿ ವಿಡಿಯೋದಲ್ಲಿ, ಕಮೆಂಟ್ಸಿಂದ ನನಗೇನು ಯೂಸ್ ಆಗಲ್ಲ, ಸಪೋಸ್ ನಿಮಗೂ ಏನೂ ಯೂಸ್ ಆಗಲ್ಲ, ಓಕೆನಾ. ನಾನು ಸೋಷಿಯಲ್ ಮೀಡಿಯಾಯಿಂದ ಆಲ್ವೇಸ್ ಫ್ರೀಡಮ್ ಆಗಿರ್ಲಿಕ್ಕೆ ಇಷ್ಟಪಡ್ತೀನಿ. ಕಮೆಂಟ್ಸು ಆಳು ಮೂಳಿಂದ ಏನೂ ಸಿಗೋದಿಲ್ಲ. It's up to you. ನಿಮಗೆ ಟ್ರಸ್ಟ್ ಮಾಡೋಂಗಿದ್ರೂ ಮಾಡ್ಬೋದು, ಟ್ರಸ್ಟ್ ಮಾಡ್ದಲೇ ಇರ್ಲೂಬೋದು. ಅದನ್ನು ನಾನು ಹೇಳಲಿಕ್ಕೆ ಆಗೋದಿಲ್ಲ, because ಜ ಎಲ್ಲರೂ ಯಾರಿಗೂ ಜೆನ್ಯೂನಿಟಿ ಅನ್ನೋದನ್ನು ಎದೆ ಬಗ್ದು ತೋರ್ಸೋಕ್ಕೆ ಆಗೋದಿಲ್ಲ, ಓಕೆನಾ. ಸೊ ಇವತ್ತಿಂದು ಲೈಕ್ ಟ್ರೇಡ್ ಮೈಂಡ್ಸೆಟ್ ಏನಿತ್ತು, ಹೇಗೆ ಟ್ರೇಡ್ಸ್ನ ನಾನು ಎಕ್ಸಿಕ್ಯೂಟ್ ಮಾಡಿದೆ ಅನ್ನೋದು ನಿಮಗೆ ಎಕ್ಸ್ಪ್ಲೈನ್ ಮಾಡೋದಾದರೆ, ಸೊ ಮಾರ್ಕೆಟ್ ಇವತ್ತೇನು ಮಾಡಿದೆ, ಫಸ್ಟ್ ಕ್ಯಾಂಡಲೇ ಮಾರ್ಕೆಟಲ್ಲಿ ಒಂದು ಸೆಲ್ಲಿಂಗ್ ಪ್ರೆಷರ್ ಬಂದಿದೆ ಅಲ್ವಾ. ಸೊ ನಾನು ಎಕ್ಸ್ಪ್ಲೈನ್ ಮಾಡೋ ಲಾಜಿಕ್ ಅರ್ಥ ಮಾಡ್ಕೊಳ್ಳಿ. ಫಸ್ಟ್ ಕ್ಯಾಂಡಲೇ ಫೈವ್ ಫಿಫ್ಟಿಯಿಂದ four seventy five, almost four fifty, hundred point selling candle ಬಂದಿದೆ. ಸೊ ಎಲ್ಲರೂ ಮೈಂಡ್ಸೆಟ್ ಏನು, ಗ್ಲೋಬಲ್ ಮಾರ್ಕೆಟು ವೀಕ್ ಇದೆ, ಸೊ ಮಾರ್ಕೆಟ್ ಇವತ್ತು ಕೂಡ ಅಗೇನ್ ಸೆಲ್ಲಿಂಗ್ ಹೋಗುತ್ತೆ ನಿನ್ನೆ ಥರ ಅಂತ. ಸೊ ನಿನ್ನೆ ಏನು ಮಾಡಿತ್ತು ಮಾರ್ಕೆಟು, ನಿನ್ನೆ ಕಂಪ್ಲೀಟಾಗಿ ಸೆಲ್ಲಿಂಗ್ ಸೈಡ್ ಬಂದಿದೆ, ಗ್ಯಾಪ್ ಅಪ್ ಆಗಿ ಸೆಲ್ಲಿಂಗ್ ಸೈಡ್ ಬಂದಿದೆ. ಚಾರ್ಟ್ ಅಗೇನ್ ಸೇಮ್ ರಿಪೀಟ್ ಮಾಡೋದಿಲ್ಲ, ನೆನ್ಪಿಟ್ಕೊಳ್ಳಿ. ಅಗೇನ್ ಚಾರ್ಟು ಸೇಮ್ ರಿಪೀಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಓಕೆನಾ. ಸೊ ಹಾಗಾಗಿನೇ ಇವತ್ತು ನಾನು ಕೂಡ ವೆಯ್ಟ್ ಮಾಡ್ತಿದ್ದು, ಟ್ರೇಡ್ಸ್ ರಿಪೀಟ್ ಆಗೇ ಆಗುತ್ತೆ ಮಾರ್ಕೆಟು, ಯೂ ಟರ್ನ್ ತೊಗೊಂಡಾಗ ಟ್ರೇಡ್ ಮಾಡೋಣ ಅಂತ, ಓಕೆನಾ. ಸೊ ಆ್ಯಂಡ್ ಸ್ಟೂಡೆಂಟ್ಸಿಗೆ ನಿನ್ನೆ ಏನು ಗೈಡ್ ಮಾಡಿದ್ದೆ, ಮಾರ್ಕೆಟ್ ಏನಾದರೂ ಫ್ಲಾಟಿಶ್ ಬಿಟ್ವೀನ್ ಈ ಲೈನ್ಸ್ ಒಳಗಡೆನೆ ಟ್ರೇಡ್ ಮಾಡಿದರೆ ನೋ ಟ್ರೇಡ್ಸ್, ಆದಷ್ಟು ಟ್ರೇಡ್ಸ್ನ ಅವಾಯ್ಡ್ ಮಾಡಿ ಅಂತ ಹೇಳಿದೆ. ಸೊ ಇವತ್ತು ಸ್ಕ್ರೀನ್ಶಾಟ್ಸ್ ಕೂಡ ಅದಕ್ಕೆ ರೀಸನ್ ಕಡಿಮೆ ಕೂಡ ಬಂದಿದೆ, because market should break out this level or market should break down this level. ಎರಡರಲ್ಲಿ ಒಂದು ಲೆವೆಲಿಂದ ಮೇಲೆ ಇಲ್ಲ ಕೆಳಗಡೆ ಟ್ರೇಡ್ ಮಾಡೋದು ಬಿಟ್ಟು ಇದ್ರೊಳಗಡೆ ಟ್ರೇಡ್ ಮಾಡಿದರೆ ಆದಷ್ಟು ಅವಾಯ್ಡ್ ಮಾಡಿ, ಮಾರ್ಕೆಟು ಎರಡು ಸೈಡು ಪ್ಲೇ ಮಾಡುತ್ತೆ ಅಂತ ಹೇಳಿದೆ, ಓಕೆನಾ. ಸೊ ಇವತ್ತು ಮಾರ್ಕೆಟ್ ಏನು ಮಾಡಿದೆ, ಎಕ್ಸಾಕ್ಟಾಗಿ ಆ ಸೇಮ್ ಎಲ್ಲರೂ ನೆನ್ನೆ ಥರನೇ ಸೆಲ್ಲಿಂಗ್ ಬರುತ್ತೆ ಅಂತ ಬಂದು ಮಾರ್ಕೆಟ್ ಯೂ ಟರ್ನ್ ನೋಡಿದಾಗ ನಾನು ಈ ಪ್ಲೇಸಲ್ಲಿ ಟ್ರೇಡ್ ತೆಗೆದುಕೊಂಡಿದ್ದೀನಿ, ಓಕೆನಾ. ಸೊ ಈ ಪ್ಲೇಸಲ್ಲಿ ಟ್ರೇಡ್ ಇಟ್ಕೊಂಡಿದ್ದೆ, ಆಲ್ಮೋಸ್ಟ್ ನನಗೆ ಹದಿನೈದು ಪಾಯಿಂಟ್ ತನಕಲೂ ಪ್ರಾಫಿಟ್ ತೋರಿಸ್ತಿತ್ತು. ಬಟ್ ಮಾರ್ಕೆಟು ಸೆ ಅಂದರೆ ಮೂವ್ಮೆಂಟ್ ಆಗ್ತಿರಲಿಲ್ಲ. Up down up down premium ನಾಲ್ಕೈದು ಪಾಯಿಂಟ್ ಅಪ್ ಫ್ಲಕ್ಚುಯೇಷನ್ ಸಿಕ್ಕಾಪಟ್ಟೆ ತೋರಿಸ್ತಿತ್ತು ನನಗೆ. ಸೊ ಅದೇ ರೀಸನ್ಗೆ ಏನು ಮಾಡಿದೆ, let see whatever amount I will get I will take it complete ಮಾಡೋಣ. Because until unless market ಇದರಿಂದ ಮೇಲಕ್ಕೆ ಕ್ಯಾಂಡಲ್ ಕ್ಲೋಸ್ ಆಗೋವರೆಗೂ ಸೆಲ್ಲರ್ಸ್ಗಳು ಭಯ ಬೀಳೋದಿಲ್ಲ. ಸೊ ಇಲ್ಲಿ ನಾವು ಈ ಹೈನ ನೋಡ್ಕೊಂಡು ಟ್ರೇಡ್ ಮಾಡ್ಲಿಕ್ಕೆ ಆಗೋದಿಲ್ಲ, because this could be the high ಅಂತ. ಸೊ ಅದೇ ರೀಸನ್ಗೆ ಏನು ಮಾಡಿದೆ, ಮಾರ್ಕೆಟಲ್ಲಿ ನಾನು ಮತ್ತೆ ಟ್ರೇಡ್ ಮಾಡ್ಲಿಕ್ಕೆ ಹೋಗಲಿಲ್ಲ. Let see, weight ಮಾಡೋಣ ಮಾರ್ಕೆಟ್ ಏನು ಮಾಡುತ್ತೆ ಅಂತ. ಎಕ್ಸಾಕ್ಟಾಗಿ ಇಲ್ಲಿಗೆ ಬಂದಾಗ ನಾನು ಪ್ರಾಫಿಟ್ ಬುಕ್ ಮಾಡಿಕೊಂಡೆ, ವೆಯ್ಟ್ ಮಾಡ್ತಾ ಇದ್ದೆ. ಈ ಲೆವೆಲಿಂದ ಮೇಲಕ್ಕೆ ಏನಾದರೂ ಕ್ಯಾಂಡಲ್ ಕ್ಲೋಸ್ ಆದರೆ I can one more ಟ್ರೇಡ್ನ ಎತ್ಕೊಳ್ಳೋಣ ಮಾರ್ಕೆಟಲ್ಲಿ. ಸೊ ಒನ್ ಮೋರ್ ಕ್ಯಾಂಡಲ್ಗೆ ಮಾರ್ಕೆಟ್ ಮೂವ್ಮೆಂಟ್ ಆಗೋ ಚಾನ್ಸಸ್ ಇದೆ ಅಂತ. ಸೊ ಮಾರ್ಕೆಟು ಅಲ್ಲಿ ತನಕ ಹೋಗಲಿಲ್ಲ, ಅಗೇನ್ ರಿಟರ್ನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. It's confirm, no ಇದು ಕಂಪ್ಲೀಟ್ ಸೆಲ್ಲರ್ ಡೇ ಆಗುತ್ತೆ, ಮಾರ್ಕೆಟು ಟೋಟಲಿ ಸೈಡ್ ವೈಸ್ ಆಗಿ ಕ್ಲೋಸ್ ಆಗುತ್ತೆ. So no more trades today ಅಂತ. ಏನಕ್ಕೆ? Because ನಿನ್ನೆ ಮೂಮೆಂಟ್ ಎಷ್ಟಾಗಿದೆ, that's important. ಲಾಜಿಕ್ಸ್ಗಳನ್ನ ನೀವು ಅರ್ಥ ಮಾಡ್ಕೊಂಡಷ್ಟು ಟ್ರೇಡಿಂಗ್ ಮಾಡೋದು ತುಂಬಾ ಈಸಿ. ಆಲ್ಮೋಸ್ಟ್ ಇನ್ನೂರೈವತ್ತು ಪಾಯಿಂಟ್ ಮೂಮೆಂಟ್ ಇದೆ, ಇನ್ನೂರೈವತ್ತು ಪಾಯಿಂಟ್ ಮೂಮೆಂಟ್ ಇದೆ. ಇವತ್ತು ಇನ್ನೂರು ಇನ್ನೂರೈವತ್ತು ಪಾಯಿಂಟ್ ಮೂಮೆಂಟ್ ಆಗುತ್ತಾ ಮಾರ್ಕೆಟು? ನೋ, ಇವತ್ತು ಸೈಡ್ ವೇಸ್ ಬೀಳಲೇಬೇಕಿತ್ತು. ಸೊ ಅದೇ ರೀಸನ್ಗೆ ಮಾರ್ಕೆಟ್ ಸೈಡ್ ವೇಸ್ ಬೀಳ್ತಾ ಇದೆ. So five hundred is a very crucial level ಇವತ್ತಿನ ಮಾ ಟ್ರೇ ಇದರಲ್ಲಿ ಟ್ರೇಡಿಂಗಲ್ಲಿ ನನಗೆ ಗೊತ್ತಿರೋಂಗೆ five hundred is a very much crucial level, ಓಕೆನಾ? ಸೊ ಫೈವ್ ಹಂಡ್ರೆಡ್ ಲೆವೆಲ್ನ market neither it is like ಹೆಂಗೆ ಪ್ಲೇ ಮಾಡ್ತು ಅಂದರೆ, ಬೆಳಗ್ಗೆ ಪುಟ್ ಸೈಡ್ ಅವ್ರನ್ನೆಲ್ಲರನ್ನೂ ಎಂಟ್ರಿ ತೊಗೊಳ್ತು, ಫೈವ್ ಹಂಡ್ರೆಡ್ ಬ್ರೇಕ್ಔಟ್ ಆದಮೇಲೆ ಪುಟ್ ಅವರೆಲ್ಲರನ್ನೂ ಸ್ಮ್ಯಾಶ್ ಮಾಡ್ತು. ಹಾಗೇನು ಇವತ್ತಿನ ಹೈ ಬ್ರೇಕ್ಔಟ್ ಆಗ್ತಿದೆ ಅಂತ ತೊಗೊಂಡವ್ರಿಗೆ ಎಲ್ರಿಗೂ ಸೆಲ್ಲಿಂಗ್ ಸೈಡು ಕೂಡ ಸ್ಮ್ಯಾಶ್ ಮಾಡಾಕ್ತು. ಸೊ ಇವಾಗ ಮಾರ್ಕೆಟ್ ಎಲ್ಲಿ ಮಾಡ್ತಿದೆ, ಎಲ್ಲ ಪೊಸಿಷನ್ಸೇ ಇಲ್ಲ. ಇವಾಗ ಏನಿದ್ರು ಮಾರ್ಕೆಟ್ ಇಲ್ಲೇ ಡ್ರಾಮಾ ಪ್ಲೇ ಬ್ಯಾಕ್ ಮಾಡುತ್ತೆ ಅಷ್ಟೇ. ಈ ಪ್ಲೇ ಬ್ಯಾಕಲ್ಲಿ ಸ್ಟಕ್ಕಪ್ ಆಗಬೇಡಿ, ಈ ಪ್ಲೇ ಬ್ಯಾಕಲ್ಲಿ ಟ್ರೇಡ್ ಕೂಡ ಮಾಡಬೇಡಿ, ನಿಮ್ಮ ಸ್ಟಾಪ್ ಲಾಸ್ ಹಿಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಸಿಂಪಲಾಗಿ ಅರ್ಥ ಮಾಡ್ಕೊಳ್ಳಿ ಅಂತ ಅದೇ ರೀಸನ್ಗೆ ಹೇಳೋದು. ನಾಳೆಗೆ ಏನಾಗ್ಬೋದು I don't know. ನಾಳೆ ಹೇಗಿದ್ರು ರಜಾನೇ, ನಾಳೆ ಹೋಳಿ ರಜೆ ಇರೋದ್ರಿಂದ ನಮಗಿನ್ನು ಮಂಡನೇ ಮಾರ್ಕೆಟ್ ಸಿಗೋದು. ಸೊ ಹಾಗಾಗಿನೇ ಇವತ್ತು ನೀವು ಪ್ರಾಫಿಟ್ ಮಾಡ್ಕೊಂಡಿದ್ರೆ just move out from the market, ಟೆನ್ಷನೇ ತೊಗೊಂಬಿಡಿ. ಮಾರ್ಕೆಟಿಂದ ಹೊರಗಡೆ ಹೋಗಿ ತಲೆ ಕೆಡಿಸ್ಕೊಂಡಷ್ಟು ಮಾರ್ಕೆಟ್ ನಿಮ್ಮನ್ನು ತಲೆ ತಿನ್ನುತ್ತೆ. ಸೊ ಮಾರ್ಕೆಟಿಂದ ನೀವು ತಲೆ ಕೆಡಿಸ್ಕೊಳ್ಳೋದನ್ನ ಬಿಟ್ಟಷ್ಟು ನೀವು ಕೂಡ ಮಾರ್ಕೆಟಲ್ಲಿ ಫ್ರೀಡಮ್ ಆಗಿ ನೆಮ್ಮದಿಯಾಗಿ ಟ್ರೇಡ್ ಮಾಡ್ಕೊಂಡಿರ್ತೀರ, ಓಕೆನಾ? ಸೊ ಇವತ್ತಿನ ಲಾಜಿಕ್ ಇಷ್ಟಿತ್ತು, ಇದನ್ನು ನಾನು ಕೂಡ ಟ್ರೇಡ್ ಮಾಡಿ ಇವತ್ತಿನ ಮುಗಿಸಿದ್ದೀನಿ. ಸೊ ಇವಾಗ ಲೈಕ್ ಮಾರ್ಕೆಟು ಶಾರ್ಪ್ ಸೆಲ್ಲಿಂಗ್ ಬರ್ತಿದೆ, ಇವತ್ತಿನ ಲೋನ ಬ್ರೇಕ್ ಡೌನ್ ಆದರೆ market will go one more round ಅಂತ ಅಂದ್ಕೊಂಡಿದ್ರೆ that is a ನಿಮ್ಮ completely wrong concept, wrong mindset. Because ಮಾರ್ಕೆಟಲ್ಲಿ ಇಲ್ಲೇನಿದೆ this are act as resistance supports. So supports ಥರ ಆ್ಯಕ್ಟ್ ಮಾಡುತ್ತೆ ಮಾರ್ಕೆಟ್, ಇಲ್ಲೇ ಸೈಡ್ ವೇಸ್ ಆಗುತ್ತೆ ಅಂಟಿಲ್ ಅನ್ಲೆಸ್ ನಿಮಗೆ ಇವ ನಿನ್ನೆ ಅಲ್ಲೋ ಇದರಿಂದ ಕೆಳಗಡೆಗೆ ಸಪೋಸ್ ಮಾರ್ಕೆಟ್ ಇಷ್ಟು ಶಾರ್ಪ್ ಸೆಲ್ಲಿಂಗ್ ಬಂದರೆ ಡೆಫಿನೆಟಾಗಿ I can expect market will go down side ಅಂತ, ಓಕೆನಾ? ಸೊ ಅಷ್ಟು ಶಾರ್ಪ್ ಸೆಲ್ಲಿಂಗ್ ಬರುತ್ತಾ? I don't think so ಇವತ್ತು ಬರುತ್ತೆ ಅಂತ ನಂಗೆ ಅನ್ನಿಸ್ತಿಲ್ಲ. ಶಾರ್ಪ್ ಸೆಲ್ಲಿಂಗ್ ಯಾವಾಗ ಬರ್ತಿತ್ತು? ಸಪೋಸ್ ಮಾರ್ಕೆಟ್ ಗ್ಯಾಪ್ ಅಪ್ ಆಗದಲ್ಲೇ gap down, same thing scenario gap down ಆಗಿದ್ದರೆ I can expect market can go one more round down side ಅಂತ, ಓಕೆನಾ? ಸೊ ಮಾರ್ಕೆಟ್ ಏನು ಮಾಡಿದೆ? ಸೊ ಮಾರ್ಕೆಟಲ್ಲಿ ಪ್ರೈಸ್ ಆ್ಯಕ್ಷನ್ಸ್ ಹೆಂಗೆ ವರ್ಕ್ ಆಗುತ್ತೆ ಇದು ಲೈಕ್ ನಿನ್ನೆ ಶಾರ್ಪ್ ಸೆಲ್ಲಿಂಗು ರಿಟ್ರೇಸ್ಮೆಂಟು, ಮಾರ್ಕೆಟ್ ಇವತ್ತು ಓಪನ್ ಆಗಬೇಕಾದ್ರೆ if it is opens like this market can go like this.
ಓಕೆನಾ? ಸೊ ಮಾರ್ಕೆಟ್ ಇವತ್ತೇನು ಮಾಡಿದೆ? ಮಾರ್ಕೆಟು ಇನ್ನೂ ಮೇಲೆ ಓಪನ್ ಆಗಿದೆ. ಸೊ ಆಲ್ರೆಡಿ ಇಲ್ಲಿ ಏನಿದ್ರು ಲೈಕ್ ಫೈವ್ ಹಂಡ್ರೆಡಿಂದ ಮೇಲ್ಗಡೆ ಯಾರು ವೆಯ್ಟ್ ಮಾಡ್ತಿದ್ದವರು ಅವ್ರಿಗೆಲ್ರಿಗೂ ಸ್ಟಾಪ್ಲೆಸ್ ಕೂಡ ಹಿಟ್ ಮಾಡಿದೆ. ಸೊ ಬಯರ್ಸ್ಗಳಿಗೆ ಒಂದು ಸ್ಟ್ರೆಂತ್ ಸಿಕ್ತು, ಅದಕ್ಕೇ ಬ ಬಯರ್ಸ್ಗಳು ಈ ಲೆವೆಲಿಂದ ಎಂಟ್ರಿ ಆದರು. ಸೊ ಅಗೇನ್ ಇವಾಗ ಮತ್ತೆ ಕೆಳಗಡೆ ಬಂದರೆ ಮಾರ್ಕೆಟು ಇಲ್ಲೇ ಇಷ್ಟರಲ್ಲೇ ಹೋಲ್ಡ್ ಮಾಡುತ್ತೋ ಹೊರತು ಹೋಗೋದಿಲ್ಲ. ಸೊ ನನಗೂ ಕೂಡ ಇಷ್ಟೆಲ್ಲ ಈಸಿ ಆಗಿದ್ದು this is my Fibonacci with price action ಥಿಂಗ್ಸಿಂದ. So ತುಂಬಾ ಈಸಿ ಆಗಿದ್ದು ಕೂಡ ನನಗೆ ಇದರಿಂದಲೇ. ಸೊ ಅದಕ್ಕೆ ನಿಮಗೆ ಹೇಳೋದು, ಕಲೀರಿ. ಫಿಬೊನಾಶಿ ಪ್ರೈಸ್ ಆ್ಯಕ್ಷನ್ ತುಂಬ ಸಿಂಪಲ್ ಇದೆ. ನಿಮ್ಮ ಮೈಂಡ್ಸೆಟ್ ಕೂಡ ಅರ್ಥ ಮಾಡ್ಕೊಳ್ಳಿ ಕೂಡ ಈಸಿ ಆಗುತ್ತೆ. ಮಾರ್ಕೆಟಲ್ಲಿ ಹೆಚ್ಚಿಗೆ ಥಿಂಗ್ಸ್ಗಳ ಬಗ್ಗೆ ಯೋಚಿಸೋ ನೆಸೆಸರಿ ಇರೋದಿಲ್ಲ. ಸೊ ನಿಮಗೆ ಮಾರ್ಕೆಟ್ ಎಷ್ಟು <coughs> ಕಂಫರ್ಟಬಲ್ ಅನಿಸುತ್ತೆ ಅಷ್ಟು ನೀವು ಟ್ರೇಡ್ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ, ಓಕೆನಾ? ಸೊ ಗ್ಯಾಪ್ ಅಪ್ ಆದ್ರಿಂದಲೇ ಮಾರ್ಕೆಟ್ ಸೈಡ್ ವೇಸ್ ಆಗುತ್ತೆ, <coughs> ಗ್ಯಾಪ್ ಡೌನ್ ಆದ್ರಿಂದಲೇ ಮಾರ್ಕೆಟ್ ಸೈಡ್ ವೇಸ್ ಆಗುತ್ತೆ ಅನ್ನೋದು ಎರಡೂ ಕಡೆ ಗೊತ್ತಿತ್ತು. Gap up or gap down May ಮೆಜಾರಿಟಿಯಾಗಿ high R low, ಇವೆರಡರಿಂದ ಮೇಲೆ ಕೆಳಗಡೆ ಹೋಗ್ದಲೆ no trades for the day ಅನ್ನೋದು ಕೂಡ ಮೈಂಡಲ್ಲಿತ್ತು. ಸೊ ಅದೇ ರೀಸನ್ಗೆ ನಾನು ಕೂಡ ವೆಯ್ಟ್ ಮಾಡಿ ಟ್ರೇಡ್ ಮಾಡಿದ್ದೀನಿ. ನಂದು ದಿನ ಟಾರ್ಗೆಟ್ ರೀಚ್ ಮಾಡ್ಕೊಂಡಿದ್ದೀನಿ, ಹ್ಯಾಪಿ. ಇದಕ್ಕಿಂತ ನಾನು ಮಾರ್ಕೆಟಲ್ಲಿ ಇನ್ನೇನೂ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗುತ್ತೆ. ಸೊ ನೀವು ಕೂಡ ಅಷ್ಟೇ ಹೆಚ್ಚಿಗೆ ಏನೂ ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ಓಕೆ, ಲೈಕ್ ಬ್ಯಾಂಕ್ ನಿಫ್ಟಿ ಏನು ಮಾಡಿದೆ, let see Bank Nifty, because bank Nifty ನಾನು ನೋಡೋದಿಲ್ಲ. ಬ್ಯಾಂಕ್ ನಿಫ್ಟಿಯಲ್ಲಿ ಆ್ಯಕ್ಚುಲಿ ಬ್ಯಾಂಕ್ ನಿಫ್ಟಿಯಲ್ಲಿ ಇವತ್ತು ನಿಫ್ಟಿಗಿಂತ ಒಂದು ಉತ್ತಮವಾದ ಟ್ರೇಡು ಬ್ಯಾಂಕ್ ನಿಫ್ಟಿಯಲ್ಲೇ ಇತ್ತು. ಇವಾಗ ನೋಡಿದರೆ ಗೊತ್ತಾಗ್ತಿದೆ, because this is the fresh low, fresh high in the market morning. Already last ಸ್ವಿಂಗಿಂದ ಮೇಲಕ್ಕೆ ಬಂದು ಮಾಡಿರೋ ಹೈ ಅದು. ಸೊ ಮಾರ್ಕೆಟು ಡೆಫಿನೆಟಾಗಿ ಕೆಳಗಡೆ ಬಂದಾಗ ಒಂದು ಅಪ್ಸೈಡ್ ರಿಜೆಕ್ಷನ್ ಕೊಟ್ಟೆ ಕೊಡುತ್ತೆ ಅನ್ನೋದು ಗೊತ್ತಿತ್ತು. ಇಲ್ಲಿ ಬಂದು ಯಾವಾಗ ಮಾರ್ಕೆಟ್ ಅಗೇನ್ ಈ ಲೆವೆಲ್ನ ಹೋಲ್ಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಯಿತು, if you could take an any one trade, ಡೆಫಿನೆಟಾಗಿ this was their trade, easy trades, easy profit, ಓಕೆನಾ? ಸೊ ಬಟ್ ಇವಾಗ ಬ್ಯಾಂಕ್ ನಿಫ್ಟಿ ವೀಕ್ನೆಸ್ ಯಾವಾಗ ಆಗುತ್ತೆ? ಬ್ಯಾಂಕ್ ನಿಫ್ಟಿಯಲ್ಲಿ ವೀಕ್ನೆಸ್ಸು ಆಲ್ಮೋಸ್ಟ್ ನಿಮಗೆ ಈ ಫಾರ್ಟಿ ಏಯ್ಟ್ ತೌಸಂಡಿಂದ ಕೆಳಗಡೆ ಬಂದರೆ Bank Nifty will start showing weakness, ಓಕೆನಾ? ಸೊ ಫಾರ್ಟಿ ಏಯ್ಟ್ ತೌಸಂಡಿಂದ ಕೆಳಗಡೆ ಬರಬೇಕು. ಬರುತ್ತಾ ಬರಲ್ವಾ, ಬರ್ಲೂಬೋದು ಬರ್ದಲ್ಲೇ ಇರಲೂಬೋದು, ಅದ್ರ ಬಗ್ಗೆ ಥಿಂಕ್ ಮಾಡಬೇಡಿ. ಸೊ ಇವತ್ತಿನ ದಿನ ಪ್ರಾಫಿಟ್ ಮಾಡಿದರೆ just move out from the market, because I guess Nifty is done done for the day. ಇದಕ್ಕಿಂತ ಮೇಲೆ ನೀವು ಕೆಳಗಡೆ ಟ್ರೇಡ್ ಟ್ರೇಡ್ ಮಾಡಲಿಕ್ಕೆ ಹೋದರೆ you will lose your money, ಓಕೆನಾ? ಸೊ ಇವಾಗ ನಿಮಗೆ ಇವತ್ತಿನ ಲೋನ ಬ್ರೇಕ್ ಡೌನ್ ಆಗ್ತಿದೆ, I can go with one selling side selling side selling side ಅಂದರೆ no, this is your wrong conceptual, because market not trading here. ಇಲ್ಲಿ ಟ್ರೇಡ್ ಮಾಡ್ತಿಲ್ಲ ನೀವು ಸೆಲ್ಲಿಂಗ್ ಸೈಡು ಫಾಸ್ಟ್ ಹೋಗಲಿಕ್ಕೆ, ನೀವು ಟ್ರೇಡ್ ಮಾಡ್ತಿರೋದು ಇಲ್ಲಿ. ಸೊ ಮಾ ನಿನ್ನೆ ಆಲ್ರೆಡಿ ಬೈ ಮಾಡೋದಿದ್ದವ್ರಿಗೆ ಬೈ ಮಾಡಿರೋರಿಗೆ ಪ್ರಾಫಿಟ್ಟು ಲಾಸು ಎಲ್ಲ ಮುಗ್ದೋಗಿದೆ. So this is the place where market will go sideways. So ಇಷ್ಟು ನಾನು ನಿಮಗೆ ಗೈಡ್ ಮಾಡಿದ್ರಲ್ಲಿ ನಿಮಗೆ no open interest mindset, no like index premium charts, no ಸ್ಟಾಕ್ಸ್ ಚಾರ್ಟ್ಸ್, ಓಕೆನಾ? ಸೊ ಇಷ್ಟು ಮೂರೂ ನಾನು ನೋಡ್ದಲೇ ಸ್ಪಾಟ್ ಚಾರ್ಟಲ್ಲಿ ನಡೀತಿರೋದ್ರ ಬಗ್ಗೆ ಗೈಡ್ ಮಾಡ್ತೀನಿ. ಈ ಒಂದು ಮೈ ಲೈನ್ಸ್ ವರ್ಕಿಂಗ್ ಲೈಕ್ ಎಷ್ಟು ಸೂಪರ್ ಡೂಪರಾಗಿ ವರ್ಕ್ ಆಗ್ತಿದೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಲೈಕ್ ಮಾರ್ಕೆಟಲ್ಲಿ this was the level, breakout ಆದಮೇಲೆ ಟ್ರೇಡ್ ಮಾಡೋರ್ಗೂ ಈಸಿ ಪ್ರಾಫಿಟ್ ಇತ್ತು. So this is the swing low, this is swing high, ಇಲ್ಲಿಂದ ಟ್ರೇಡ್ ಮಾಡಿದ್ರು ಕೂಡ ಪ್ರಾಫಿಟ್ ಆಗ್ತಿತ್ತು. This is how trading to be done. Okay, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಲಿಬೇಕು ಅನ್ನೋರು ಟ್ವೆಂಟಿ ಫಸ್ಟ್ ಮಾರ್ಚ್ನ ಜಾಯ್ನ್ ಆಗಿ ಕಲೀರಿ. Thank you, bye.